ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್ ಆಗಿರ್ಬೋದು, ನಾವು ಎಷ್ಟೊತ್ತವರೆಗೂ ಇದ್ಬಿಟ್ಟು ಕ್ಲಾಸಲ್ಲಿ ಕ್ಲಾಸ್ ಕೇಳ್ತೀವಿ, 6 ಓ ಕ್ಲಾಕ್, 6:30ವರೆಗೂ ಕೂಡ ಕ್ಲಾಸಸ್ ಹೆಲ್ಡ್ ಮಾಡ್ತಾರೆ. ತುಂಬ ಸಪೋರ್ಟ್ ಮಾಡ್ತಾರೆ. ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಕಾಲೇಜಲ್ಲಂತೂ ಏನು ಕೇಳಿದ್ರು ಅದ್ರ ನೆಕ್ಸ್ಟ್ ಮೂಮೆಂಟಲ್ಲೇ ನಮಗೆ ಪ್ರೊವೈಡ್ ಮಾಡ್ತಾರೆ ಅದನ್ನು. ತುಂಬ ಸಪೋರ್ಟಿವ್ ಆಗಿದೆ.
ನಿಮ್ಮ ಜೂನಿಯರ್ ಸ್ಟೂಡೆಂಟ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕಾಲೇಜ್ ವತಿಯಿಂದ?
ಕಾಲೇಜ್ ಇದು ತುಂಬಾ ಚೆನ್ನಾಗಿದೆ. ಕಾಲೇಜ್ ಬಗ್ಗೆ ಒಂದ್ ಬೇರೆ ಮಾತೇ ಇಲ್ಲ. ಪ್ರತಿಯೊಬ್ರು ನನ್ನ ಲೈಫಲ್ಲಿ ಇದೊಂದು ಆಲ್ಮೋಸ್ಟ್ ತುಂಬಾ ಇಂಪಾರ್ಟೆಂಟ್ ಡಿಸಿಷನ್ ಹೊಯ್ಸಳಗೆ ಸೇರ್ಕೊಂಡಿರೋದು. ಏನಕ್ಕೆ ಅಂದ್ರೆ ನಾವು ಇಲ್ಲಿಂದ ರೂರಲ್ ಸೈಡಿಂದ ಬೆಂಗಳೂರಲ್ಲಿ ಇರೋ ತುಂಬಾ ಟಾಪ್ ಕಾಲೇಜಸ್ಗೆ ಹೋಗ್ಬೇಕು ಅಂತ ಅನ್ಕೊಳ್ಳೋದಕ್ಕಿಂತ ಇಲ್ಲೇ ಇರೋ ಹೊಯ್ಸಳಗೆ ಬಂದ್ರೆ ಯಾವ ಕಾಲೇಜ್ಗೂ ಕಮ್ಮಿ ಇಲ್ಲ. ಹೊಯ್ಸಳ ತುಂಬಾ ಚೆನ್ನಾಗಿದೆ. ತುಂಬಾ ಯಾವ ಕಾಲೇಜಲ್ಲೂ ಮಾಡದ ಕೋಚಿಂಗ್ ನನಗನ್ಸುತ್ತೆ. ತುಂಬಾ ಕೋಚಿಂಗ್ ಆಗಿರ್ಬೋದು, ಕೋಚಿಂಗ್ ಕ್ವಾಲಿಟಿ, ಕ್ವಾಂಟಿಟಿ ಪ್ರತಿಯೊಂದು ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ನನ್ನ ಜೂನಿಯರ್ಸ್ ಕೂಡ ಯಾರು ಈ ವರ್ಷ 10th ಬರ್ದಿರ್ತಾರೆ ಅಥವಾ ನೆಕ್ಸ್ಟ್ ಅಪ್ಕಮಿಂಗ್ ಇಯರ್ಸ್ ಅಲ್ಲಿ 10th ಬರೀತಾರೆ, ನಾನು ನನ್ನ ಕಡೆಯಿಂದ ಸಜೆಸ್ಟ್ ಮಾಡ್ತೀನಿ, ಹೊಯ್ಸಳ ತುಂಬಾ ಒಳ್ಳೆ ಕಾಲೇಜ್. ಹೊಯ್ಸಳಕ್ಕೆ ಜಾಯ್ನ್ ಆಗಿ. ಮತ್ತೆ ನನ್ನ ಲೈಫಲ್ಲಿ ಮಾಡಿರೋ ಬೆಸ್ಟ್ ಡಿಸಿಷನ್ ಹೊಯ್ಸಳಕ್ಕೆ ಜಾಯ್ನ್ ಆಗಿದ್ದು ಅಂತ ಇರ್ಬೋದು. ನಾವು ಬೆಂಗಳೂರಲ್ಲೆಲ್ಲ ಹೋದ್ರೆ ಟ್ರಾವೆಲಿಂಗ್ ಟೈಮ್ ತುಂಬಾ ಎಕ್ಸ್ಪೆಂಡ್ ಮಾಡಬೇಕಾಗತ್ತೆ. ಅದ್ರ ಬದಲು ಇಲ್ಲೇ ಇದ್ರೆ ಟ್ರಾವೆಲಿಂಗ್ ಟೈಮ್ ಉಳಿಯುತ್ತೆ. ಮತ್ತೆ ನಾವು ಡೌಟ್ ಏನೇ ಕೇಳಿದ್ರು ಪ್ರತಿಯೊಂದನ್ನು ಫ್ಯಾಕಲ್ಟೀಸ್ ಕ್ಲಿಯರ್ ಮಾಡ್ತಾರೆ. ಪ್ರತಿಯೊಂದನ್ನು ಸಪೋರ್ಟಿವ್ ಆಗಿದ್ದಾರೆ. ತುಂಬಾ ಚೆನ್ನಾಗಿದೆ ಕಾಲೇಜ್.
ಹೇಗೆ ಅನಿಸ್ತಾ ಇದೆ?
I am very happy, very proud to be a Hoysalian. And like from the day one, the college has supported us in a lot of way. They have conducted regular mock tests, and even the faculties, lecturers, both the principal and the management, all of them are very supportive for us right from the beginning. And regular tests and other facilities which and all we have asked for, everything has been provided for us within a short period of time, and everything has made us so happy, and like I'm very proud to be an Hoysalian.